ಹಾಯ್, ಹಲೋ, ಹೇಗಿದ್ದೀರಾ ಎಲ್ಲರೂ? ಊಟ ಆಯ್ತಾ? Good evening. Please ಬನ್ನಿ ಲೈವಿಗೆ, ಸಪೋರ್ಟ್ ಮಾಡಿ. ಎಂತ ಕೊಟ್ಟು ಹೊರ್ತಾ ಇಲ್ಲ. ಪ್ಲೀಸ್ ಬನ್ನಿ ಲೈವಿಗೆ. ಯಾರಿದ್ದೀರಾ? ಹೇಗಿದ್ದೀರಾ? ಊಟ ಆಯ್ತಾ? Hi, hi, Sweety bro, welcome my live. Thank you so much. Good evening. Coffee ಆಯ್ತಾ? ಸಾರಿ, ಸಾರಿ, ಸಾರಿ. ಊಟ ಆಯ್ತಾ ಬ್ರೋ? ಊಟ ಮಾಡಿದ್ರಾ? ಹೇಗಿದ್ದೀರಾ? Hi, hi Madhu bro, welcome my live. Thank you so much. ಒಂದು ಲೈಕ್ ಕೊಡಿ, ಡಬಲ್ ಟ್ಯಾಪ್ ಮಾಡಿ. SVT bro, ಒಂದು ಲೈಕ್ ಕೊಡಿ ಪ್ಲೀಸ್. ಊಟ ಆಯ್ತಾ ಮಧು ಬ್ರೋ? ಆಯಿತು, ಓಕೆ ಓಕೆ. ಬೇಗ ಊಟ ಮಾಡಿದ್ರಾ? ಮಧು ಬ್ರೋ, ಒಂದು ಲೈಕ್ ಕೊಡಿ. ಯಾರು ಲೈಕ್ ಕೊಟ್ಟಿಲ್ಲ? ಸ್ವೀಟಿ ಬ್ರೋನಾ, ಮಧು ಬ್ರೋನಾ? ಒಂದು ಲೈಕ್ ಕೊಡಿ. ಹೇಗಿದ್ದೀರಾ ಮಧು ಬ್ರೋ? ಊಟ ಆಯ್ತಾ? ಪ್ಲೀಸ್ ಬನ್ನಿ ಲೈವಿಗೆ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡಿ. ಯಾರು ಲೈಕ್ ಕೊಟ್ಟಿಲ್ಲ? SVT bro, like ಕೊಡ್ದಿರ್, ಲೈಕ್ ಕೊಡಿ ಒಂದು please. Hi, hi Pradeep bro. ಯಾವ ಊರು ನಿಮ್ಮದು ಮೇಡಮ್? ನಮ್ಮದು ತೀರ್ಥಹಳ್ಳಿ, ಶಿವಮೊಗ್ಗ district, Thirthahalli bro. Pradeep bro, please ಒಂದು ಲೈಕ್ ಕೊಡಿ. ನಿಮ್ಮ ಚಾನೆಲ್ ಇದೆಯಾ? ಡಬಲ್ ಟ್ಯಾಪ್ ಮಾಡಿ. ಸ್ಕ್ರೀನ್ ಮೇಲೆ ಒಂದು ಡಬಲ್ ಟ್ಯಾಪ್ ಮಾಡಿ. ಯಾರು ಲೈಕ್ ಕೊಡ್ತಿದ್ದರು ಲೈಕ್ ಕೊಡಿ ಪ್ಲೀಸ್, ಮರ್ತೋಗಿದ್ರೆ. Thank you, thank you SVT bro. ಒಂದೇ ಲೈಕ್ ಇದೆ. ಯಾರೋ ಲೈಕ್ ಕೊಟ್ಟಿಲ್ಲ. ಪ್ಲೀಸ್ ಬನ್ನಿ ಎಲ್ಲರೂ ಲೈವಿಗೆ.
ನಮಗೂ ಸಪೋರ್ಟ್ ಮಾಡೋಕ್ಕೆ ಹೇಳಿ ಎಲ್ರಿಗೂ. ನೋಡಿ, ಪ್ರದೀಪ್ ಬ್ರೋ ಇದ್ದಾರಲ್ಲ, SVT bro, Madhu bro, please ಅವರಿಗೂ ಕನೆಕ್ಟ್ ಆಗಿ ಆಯಿತಾ? ಅವರು ರಿಟರ್ನ್ ಮಾಡ್ತಾರೆ. ಬ್ಲೂ ಕೊಟ್ಟಿದ್ದೀನಿ. Anything else? Okay, okay, thank you, thank you Pradeep bro, thank you so much. ಊಟ ಆಯಿತಾ? ಬ್ಲೂ ಕೊಟ್ಟಿದ್ದೀನಿ, ಕಮೆಂಟ್ ಹಾಕಿ. Hi hi Praveen, Praveen bro, welcome my live, thank you so much. Madhu bro K ಅಂತಿದ್ದೆ. Thank you, thank you. Please ಅವ್ರು ಎಲ್ಲರಿಗೂ ಒಬ್ರಿಗೊಬ್ರು ಕನೆಕ್ಟ್ ಆಗಿ ಆಯಿತಾ? Hi hi Shambhavi sister, welcome my live, thank you so much. ಊಟ ಆಯಿತಾ? ಗುಡ್ ಈವ್ನಿಂಗ್, ಹೇಗಿದ್ದೀರಾ? ಚಾನೆಲ್ ಇದೆಯಾ ಶಾಂಭವಿ ಸಿಸ್ಟರ್ ನಿಮ್ಮದು? ಸಿಸ್ಟರ್ ತಾನೆ? ನನ್ನ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, ಮಾಡ್ಕೊಳ್ಳಿ. ಹೌದು, ಇಲ್ಲಿ ಪ್ರದೀಪ್ ಬ್ರೋ ಇದ್ದಾರಲ್ಲ, ಅವರಿಗೆ ಎಲ್ಲ ಚಾನೆಲ್ ಕನೆಕ್ಟ್ ಆಗಿ ಆಯಿತಾ? ಪ್ರವೀಣ್ ಬ್ರೋ, ನಿಮ್ಮ ಶಾರ್ಟ್ಸ್ಗೆ ಕಮೆಂಟ್ ಮಾಡಿದ್ದೇನೆ. Thank you, thank you Praveen bro, thank you so much. ನೋಡಿ ಇಲ್ಲಿ ಯಾರಿಗೆ. Hi hi Naveen bro, welcome my live, thank you so much. ಊಟ ಆಯಿತಾ? ಗುಡ್ ಈವ್ನಿಂಗ್, ಹೇಗಿದ್ದೀರಾ? ಒಂದು ಲೈಕ್ ಕೊಡಿ, ಡಬಲ್ ಟ್ಯಾಪ್ ಮಾಡಿ. ನೋಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಆಯಿತಾ? ಇನ್ನೂ ಸಬ್ಸ್ಕ್ರೈಬರ್ಸ್ಗೆ ಇನ್ನೂ 14 ಜನ ಅಷ್ಟೇ ಬೇಕು. ನೋಡಿ ಪ್ಲೀಸ್, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಆಯಿತಾ? ಪ್ರವೀಣ್ ಬ್ರೋ ಇದ್ದಾರೆ, ಅವರಿಗೂ ಕನೆಕ್ಟ್ ಆಗಿ. ಪ್ರವೀಣ್ ಬ್ರೋ ನೋಡಿ, ಪ್ರದೀಪ್ ಬ್ರೋ ಇದ್ದಾರೆ, ಅವರಿಗೂ ಕನೆಕ್ಟ್ ಆಗಿ. ಕಾಜಾ ಬ್ರೋ ಬನ್ನಿ ಬನ್ನಿ. ಗೊತ್ತಿಲ್ವಾ ನಿಮ್ಗೆ ಯಾವ ಊರು ಅಂತ? ಲಕ್ ಕೊಟ್ಟೆ. Thank you, thank you Praveen bro, thank you so much. ನಂದು ತೀರ್ಥಹಳ್ಳಿ. ಕೆ ಎಂತ ಮಧು ಬ್ರೋ, ಕೆ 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 ಅಂತ ಹಾಕ್ತಿದ್ದೀರಲ್ಲ, ಯಾವುದಕ್ಕೆ? ನೋಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಆಯಿತಾ? ಮಧು ಬ್ರೋ ನೋಡಿ, ಪ್ರದೀಪ್ ಬ್ರೋ ಇದ್ದಾರೆ, ಆಮೇಲೆ ಪ್ರವೀಣ್ ಬ್ರೋ ಇದ್ದಾರೆ, ಎಲ್ಲರಿಗೂ ಕನೆಕ್ಟ್ ಆಗಿ. ಕಾಜಾ ಬ್ರೋ ನೀವು ಕನೆಕ್ಟ್ ಆಗಿ ಆಯಿತಾ? ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ಮಾಡ್ಕೊಳ್ಳಿ. ಪ್ರದೀಪ್ ಸಬ್ ಮಾಡಿದೆ. ಪ್ರದೀಪ್ ಬ್ರೋ ನೋಡಿ, ಇವರು ಪ್ರವೀಣ್ ಬ್ರೋ ನಿಮಗೆ ಸಬ್ ಗಿಫ್ಟ್ ಕೊಟ್ಟಿದ್ದಾರಂತೆ, ನೀವು ರಿಟರ್ನ್ ಮಾಡಿ ಆಯಿತಾ? ಇದ್ದೀರಾ? Thanks bro ಅಂತಿದ್ದಾರೆ ಪ್ರದೀಪ್ ಬ್ರೋ. ನೀವು ಕನೆಕ್ಟ್ ಆಗಿ ಅವರಿಗೆ. ಮಧು ಬ್ರೋ ನೋಡಿ, ಎಲ್ಲರಿಗೂ ಕನೆಕ್ಟ್ ಆಗಿ ಆಯಿತಾ?
SVT bro ಹೋದ್ರಾ ಅಂತ. ಕಾಜಾ ಬ್ರೋ, ಕಮೆಂಟ್ ಮಾಡಿ. Thanks bro ಅಂತಿದ್ದಾರೆ ಪ್ರದೀಪ್ ಬ್ರೋ. ಪ್ರವೀಣ್ ಬ್ರೋ ನೋಡಿ, thanks ಹೇಳ್ತಿದ್ದಾರೆ. ಯಾಕ? ಎಂತ ಯಾಕ? ಪ್ರದೀಪ್ ಬ್ರೋ, ನೀವು ನಂಗೆ ಕನೆಕ್ಟ್ ಆಗಿಲ್ಲ ಅಂದರೆ ಹಾಗೆ ಆಯಿತಾ? ಡನ್ ಅಂತಿದ್ದಾರೆ ನೋಡಿ ಪ್ರವೀಣ್ ಬ್ರೋ, ನಿಮಗೆ ಡನ್ ಅಂತ ಆಯ್ತಾ? ಪ್ರದೀಪ್ ಬ್ರೋ, ನೀವು ನನಗೆ ಕನೆಕ್ಟ್ ಆಗಿಲ್ಲ ಅಂದ್ರೆ ಆಗಿ. Thank you so much. ಯಾರೋ ಒಂದು ಲೈಕ್ ಕೊಟ್ಟರು, thank you. ಓಯ್, ಫೋನ್ ಬರ್ತಿದೆ. ಬಾವ, ಅಕ್ಕ ಕೊಪ್ಪ ಮಿಸ್ ಕಾಲ್, ರವಿ ಅಣ್ಣ ಮಿಸ್ ಕಾಲ್. ತಗೊಳ್ಳಿ. ಹೋಯ್ ಬಾವ ಮಿಸ್ ಕಾಲ್, ಅಕ್ಕ ಕೊಪ್ಪ ಮಿಸ್ ಕಾಲ್. ಅಲ್ಲೇ ಮಾತಾಡಿ, ಸಣ್ಣ ಸೌಂಡ್ ಇಟ್ಕೊಂಡು. ಅವನೊಬ್ಬನೇ ಇರ್ತಾನೆ. ಅಂತದ. Thank you, thank you, thank you so much. ಈಗ ಲೈಕ್ ಕೊಟ್ರಾ ಪ್ರದೀಪ್ ಬ್ರೋ? ನನಗೆ ಕನೆಕ್ಟ್ ಆಗಿಲ್ಲ ಅಂದರೆ ಹಾಗೆ ಆಯಿತಾ ನನ್ನ ಚಾನಲ್ಗೆ? ಎಲ್ಲೋದ್ರು? ಎಲ್ಲ ಹೋದ್ರಲ್ಲ. Thank you, thank you Khaja bro, thank you so much. Comment ಮಾಡಿ.
ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟ್ ಬರ್ತಾ ಇಲ್ವಲ್ಲ ಯಾಕೆ? ಹಾಯ್ ಹಾಯ್, ಹ್ಞೂ ಅಂತಿದ್ದೀರಾ? ಒಂದು ಲೈಕ್ ಕೊಡಿ ಕಾಜಾ ಬ್ರೋ. ಇದರಿಂದ ಮಾತಾಡ್ತಾನೆ ಇದ್ದೀನಿ. ಏಕವಚನ ಬೇಡ ಅನಿಸುತ್ತೆ. Thank you, thank you, thank you. ಇಲ್ಲ ಇಲ್ಲ, ಊಟ ಆಗಿಲ್ಲ ಪ್ರವೀಣ್ ಬ್ರೋ, ಊಟ ಆಗಿಲ್ಲ, ಮಾಡಬೇಕು. ನಿಮ್ದಾಯ್ತಾ? Like, thank you, thank you, thank you so much. ನಿಮ್ದಾಯ್ತಾ ಪ್ರವೀಣ್ bro ಊಟ? ಕಾಜಾ ಬ್ರೋ, ಊಟ ಆಯ್ತಾ? ಇಲ್ಲ, ಯಾರಿಗೆ ಹೇಳಿದೆ? ನಿಮಗೆ, ನಿಮಗೆ ಹೇಳಿದ್ದು ನಾನು. ಪರವಾಗಿಲ್ಲ, ನನಗೆ ಏಕವಚನ. ನೋ ನೋ, ನಾನು ಮಾತಾಡಲ್ಲ ಏಕವಚನದಲ್ಲಿ. ನಮ್ಮ ಕಲ್ಚರ್ ಅಲ್ಲ ಕಾಜಾ ಬ್ರೋ ಅದು, ಏಕವಚನದಲ್ಲಿ ಮಾತಾಡೋದು.
ನನಗೆ ಏಕವಚನ ಮಾತಾಡೋದು ತುಂಬ ಇಷ್ಟ. ಹೌದಾ? ನನಗೆ ಏಕವಚನದಲ್ಲಿ ಮಾತಾಡೋಕ್ಕೆ ಬರಲ್ಲ. ಹೌದು. ಮುಂದೆ ನನಗೆ ಏಕವಚನ ಮಾತನಾಡ್ತೀನಿ. ಪ್ಲೀಸ್ ಅದೊಂದು ಹೇಳ್ಬೇಡಿ ಆಯಿತಾ? ನಾನು ಏಕವಚನದಲ್ಲಿ ಮಾತಾಡೋದಿಲ್ಲ, ನನಗೆ ಬರೋದಿಲ್ಲ ಏಕವಚನದಲ್ಲಿ ಮಾತಾಡಲಿಕ್ಕೆ. ಅದೊಂದು ಕಂಡೀಷನ್ ಹಾಕಬೇಡಿ ಆಯಿತಾ ನನಗೆ. Thank you, thank you so much. ಇವತ್ತು ಲಾಸ್ಟ್ ಯಾಕೆ? ಪ್ಲೀಸ್ ಕಾಜಾ ಬ್ರೋ, ಆ ಥರ ಎಲ್ಲ ಮಾಡಬೇಡಿ, ಬನ್ನಿ ಲೈವಿಗೆ. Thank you. Hi hi Gummata Nagari bro, welcome my live. Thank you so much. ಒಂದು ಲೈಕ್ ಕೊಡಿ, ಡಬಲ್ ಟ್ಯಾಪ್ ಮಾಡಿ. ಹೇಗಿದ್ದೀರಾ? ಗುಡ್ ಈವ್ನಿಂಗ್. ಊಟ ಆಯಿತಾ? ಊಟ ಆಯಿತಾ ಬ್ರೋ? ಬ್ರೋ ಪ್ಲೀಸ್ ಒಂದು ಲೈಕ್ ಕೊಡಿ, ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ.